ನಮಸ್ತೆ ರೈತ ಬಾಂಧವರೇ, ಆ, ನಾನು ಡಿ ಜೆ ಕೋಕೋನಟ್ ಕಂಪನಿಯಿಂದ ಮಾತಾಡ್ತಾ ಇದ್ದೀನಿ. ನಾವು ಎಂಟೈರ್ ಇಂಡಿಯಾದಲ್ಲಿ ಹೈಬ್ರಿಡ್ ತಳಿಗಳನ್ನ ಉತ್ಪಾದನೆ ಮಾಡಿ ರೈತರಿಗೆ ಆ, ನೀಡ್ತಾ ಇದ್ದೇವೆ. ಇದು ಸ್ಪೆಷಲ್ ಹೈಬ್ರಿಡ್. ಇದು ಆ, ಇದ್ರ ನೇಮ್ ಬಂದು ಡಿ ಜೆ ಸಂಪೂರ್ಣ ಅಂತೇಳಿ. ಇದು ಮಲ್ಟಿಪರ್ಪಸ್ ಹೈಬ್ರಿಡ್. ಇದು ನಿಮಗೆ ಎಳ್ನೀರಿಗೂ ಆಗುತ್ತೆ, ಕಾಯಿಗೂ ಆಗುತ್ತೆ, ಕೊಬ್ಬರಿಗೂ ಆಗುತ್ತೆ. ಸರಿ ಸುಮಾರು ಮೂವತ್ತೈದು ವರ್ಷದಿಂದ ನಾವು ತೆಂಗಿನಲ್ಲಿ ಸಂಶೋಧನೆ ಮಾಡಿ ಈ ತಳಿನ ಅಭಿವೃದ್ಧಿ ಮಾಡ್ತಾ ಇದ್ದೀವಿ. ಆ, ನಾವು ರೈತರಿಗೆ ಒಂದು ವರ್ಷದ ಒಳಗಡೆ ಇರೋ ಗಿಡಗಳನ್ನ ಕೊಡ್ತೀವಿ. ಸರಿ ಸುಮಾರು ಎಂಟರಿಂದ ಹನ್ನೆರಡು ತಿಂಗಳಿನ ಒಳಗಡೆ ಇರೋ ಗಿಡಗಳನ್ನ ಕೊಡ್ತೀವಿ. ಸೊ ಇದೇ ಆ, ಆ, ತೆಂಗಿನ ಗಿಡಗಳು ನಾವು ನಮ್ಮ ಫಾರ್ಮಲ್ಲಿ ಪ್ರೊಡ್ಯೂಸ್ ಮಾಡಿ ರೈತರಿಗೆ ಕೊಡುವಂಥದ್ದು. ಇದು ಸರಿ ಸುಮಾರು ನಿಮಗೆ ಮೂರು ವರ್ಷಕ್ಕೆ ಹೊಂಬಾಳೆ ಶುರುವಾಗುತ್ತೆ, ನಾಲ್ಕನೇ ವರ್ಷದಿಂದ ಫಸಲು ಬರಕ್ಕೆ ಶುರುವಾಗುತ್ತೆ. ಇದು ಎಳ್ನೀರಿಗೂ ಆಗುತ್ತೆ, ಆ, ಕಾಯಿಗೂ ಆಗುತ್ತೆ, ಮತ್ತೆ ಕೊಬ್ಬರಿಗೂ ಬರುತ್ತೆ. ಸೊ ನಿಮ್ಗೆ ಯಾವುದು ಮಾರ್ಕೆಟ್ ಇದೆ, ಮಾರ್ಕೆಟಲ್ಲಿ ಡಿಮ್ಯಾಂಡ್ ಇದೆ, ಸೊ ಅದಕ್ಕೆ ಉಪಯೋಗಿಸ್ಕೋಬೋದು ನೀವು. ಆ ರೀತಿ ನೋ- ಯಾವುದಕ್ಕೆ ಉಪಯೋಗ ಬರುತ್ತೆ. ಈಗ ಸರಿ ಸುಮಾರು ರ- ಈಗ ಎಳ್ನೀರು ಮೂವತ್ತರಿಂದ ಮೂವತ್ತೈದು ರೂಪಾಯಿ ರೈತರು ಕೊಡ್ತಾ ಇದ್ದಾರೆ. ಆವರೇಜ್ ನಿಮಗೆ ಎಳ್ನೀರು ಕಟಾವು ಮಾಡಿದ್ರೆ ಇನ್ನೂರು ಇನ್ನೂರು ಕಾಯಿ ಅಂತೂ ಮಿನಿಮಮ್ ಬಂದೇ ಬರುತ್ತೆ. ಸೊ ಕಾಯಿ ಕೊಬ್ಬರಿನೂ ಮಾಡ್ಕೋಬೋದು. ಸೊ ಒಂದು ಎಕರೆಲಿ ನೀವು ಇಂಟರ್ ಕ್ರಾಪ್ ಮಾಡ್ತೀನಿ ಅಂತ ಹೇಳಿದ್ರೆ ಆ, ಮೂವತ್ತಡಿ ಅಂತರದಲ್ಲಿ ಹಾಕ್ಬೇಕಾಗತ್ತೆ. ಇಂಟರ್ ಕ್ರಾಪ್ ಮಾಡಲ್ಲ ಅಂತ ಹೇಳಿದ್ರೆ ಇಪ್ಪತ್ತೈದು ಅಡಿ ಅಂತರದಲ್ಲಿ ನೀವು ಗಿಡ ಹಾಕ್ಬೋದಾಗತ್ತೆ. ಇಪ್ಪತ್ತೈದು ಅಡಿ ಅಂತರದಲ್ಲಿ ಹಾಕಿದ್ರೆ ಎಕರೆಗೆ ಎಪ್ಪತ್ತು ಗಿಡ ಕೂರುತ್ತೆ. ಮೂವತ್ತಡಿ ಅಂತರದಲ್ಲಿ ಹಾಕಿದ್ರೆ ನಿಮ್ಗೆ ನಲವತ್ತೆಂಟರಿಂದ ಐವತ್ತು ಗಿಡ ಕೂರುತ್ತೆ. ಗಳು ನಿಮಗೆ ಸೌತ್ ಇಂಡಿಯಾದಲ್ಲಿ ಎಲ್ಲಾ ಆ, ಕಡೆ ನಮ್ದು ರಾಜ್ಯದಲ್ಲೂ ನಮ್ದು ತೋಟ ಫಾರ್ಮ್ಗಳಿದೆ. ಇಲ್ಲಿ ಕರ್ನಾಟಕದಲ್ಲಿ ಒಂದು ಮುರುಡೇಶ್ವರ ಹತ್ರ ಇದೆ, ಇನ್ನೊಂದು ಪಾವಗಡ ಮತ್ತೆ ಪೆನ್ಕೊಂಡ ಮಧ್ಯದಲ್ಲಿದೆ, ಆಂಧ್ರ ಬಾರ್ಡರ್ ಬರುತ್ತೆ. ಸೊ ಅಲ್ಲಿಂದ ನಾವು ರೈತರ ಗಿಡಗಳನ್ನ ಕೊಡ್ತೀವಿ. ಅದೇ ರೀತಿ ಗೋವಾದಲ್ಲಿದೆ, ತಮಿಳ್ನಾಡಲ್ಲಿದೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿಲಿ ಇದು ಕಂಪನಿ ಶುರುವಾಗಿದ್ದು. ನಾವೇ ಖುದ್ದಾಗಿ ಸಂಶೋಧನೆ ಮಾಡಿ ತಳಿ ಅಭಿವೃದ್ಧಿ ಮಾಡ್ತಿರೋದು. ಎಂಟೈರ್ ಇಂಡಿಯಾದಲ್ಲಿ ಇದು ಒಂದೇ ಕಂಪನಿ ಪ್ರೈವೇಟ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡ್ತಿರೋದು.
ಸರ್, ಇವಾಗ ತುಂಬಾ ಜನಕ್ಕೆ ಕ್ವಶನ್ ಇದೆ, ಇವಾಗ ಕೊಟ್ಬಿಟ್ಟು ಹೋಗ್ತಾರೆ, ಅವ್ರು ಬರಲ್ಲ, ಅವ್ರು ಹೇಳ್ದಂಗೆ ಆಗುತ್ತಾ ಅಂತ ರೈತರು ಕೆಲವರು ಪ್ರಶ್ನೆ ಕೇಳ್ತಾರೆ.
ಹ್ಮ್ ಸರ್, ನಾವು ರೈತರಿಗೆ ಕೊಟ್ಟಾದ್ಮೇಲೆ ನಮ್ ಕಡೆಯಿಂದ ಟೆಕ್ನಿಕಲ್ ಗೈಡೆನ್ಸ್ ಅಂತ ಹೇಳಿ ಕೊಡ್ತೀವಿ.
ಸೊ ಇದಕ್ಕೆ ಯಾವ ತರ ಇದ್ ಮಾಡ್ತೀರಾ ಸರ್?
ಆ, ಅವ್ರಿಗೆ ಯಾವ ರೀತಿ ಮಾಹಿತಿ ಬೇಕಿರುತ್ತೋ ಮತ್ತೆ ಏನಾದ್ರೂ ತೊಂದರೆ ಇದ್ರೆ ಅದಕ್ಕೆ ಏನ್ ಪರಿಹಾರ ಅದನ್ನ ಹೇಳ್ತೀವಿ. ಕೆಲವೊಂದು ಬಾರಿ ಫೀಲ್ಡ್ ವಿಸಿಟ್ ಮಾಡನ್ನು ನಾವು ಅವರಿಗೆ ಗೈಡೆನ್ಸ್ ಕೊಡ್ತೀವಿ. ಸೊ ಇದು ಪ್ರತಿ ವರ್ಷಕ್ಕೆ ಅಟ್ಲೀಸ್ಟ್ ಎರಡು ಬಾರಿ ಆದ್ರೂ ನಾವು ರೈತರು ಪ್ಲಾಟ್ ವಿಸಿಟ್ ಮಾಡಿ ನಾವು ಅವ್ರಿಗೆ ಉಪಯುಕ್ತ ಅವ್ರಿಗೆ ಏನ್ ಮಾಹಿತಿ ಬೇಕಿರುತ್ತೆ ಅದನ್ನ ಕೊಡ್ತೀವಿ. ಸೊ ಮತ್ತೆ ಅವ್ರಿಗೆ ಇಂಟರ್ ಕ್ರಾಪ್ ಆಗಿ ಏನ್ ಬೆಳೀತಾರೆ ಅದಕ್ಕೂ ನಾವು ಮಾಹಿತಿ ಕೊಡ್ತೀವಿ. ನಮ್ಮ ಟೆಕ್ನಿಕಲ್ ಟೀಮ್ ಇದೆ, ವಿಸಿಟ್ ಮಾಡಿ ಅದಕ್ಕೂ ಗೈಡೆನ್ಸ್ ಒಂದು ಕೊಡ್ತೀವಿ. ಸೊ ಮತ್ತೆ ಇದಲ್ಲದೆ ನಾವು ಬರೀ ಇಂಡಿಯಾದಲ್ಲಿ ಒಂದೇ ಅಲ್ಲ, ಎಕ್ಸ್ಪೋರ್ಟ್ ಕೂಡ ಮಾಡ್ತೀವಿ. ಹೊರದೇಶಗಳಿಗೂ ನಮ್ಮ ಗಿಡಗಳನ್ನ ಎಕ್ಸ್ಪೋರ್ಟ್ ಕೂಡ ಮಾಡ್ತೀವಿ. ಇಂಡೋನೇಷ್ಯಾ, ಮಲೇಷಿಯಾ, ಆಫ್ರಿಕನ್ ಕಂಟ್ರೀಸ್ಗೂ ನಾವು ಎಕ್ಸ್ಪೋರ್ಟ್ ಮಾಡ್ತಿದೀವಿ. ಸೊ ನಮ್ಮದೇ ಆದ ರೈತರು ಬೆಳೆದಿರೋರು ಇಲ್ಲಿ ಬಂದಿದ್ದಾರೆ. ನೀವು ಅವ್ರನ್ನ ಅವ್ರದ್ದು ಮಾಹಿತಿ ಅವ್ರ ಹತ್ರನೂ ಕೇಳ್ಬೋದು, ಅವ್ರ ಎಕ್ಸ್ಪೀರಿಯನ್ಸ್ ಏನಿದೆ, ಹೆಂಗ್ ಬರ್ತಿದೆ. ಒಬ್ರು ನಾರ್ತ್ ಕರ್ನಾಟಕದವ್ರು ಇದ್ದಾರೆ, ಒಬ್ರು ಇಲ್ಲೇ ಸೌತ್ ಕರ್ನಾಟಕ ತುಮಕೂರು ಭಾಗದವ್ರು ಇದ್ದಾರೆ, ಅವರು ಹಾಕೊಂಡಿದ್ದಾರೆ. ಅವ್ರ ಹತ್ರನೇ ಮಾತಾಡಿ ಇನ್ನೂ ಹೆಚ್ಚಿನ ಮಾಹಿತಿ ಅವ್ರು ಕೊಡ್ತಾರೆ. ಈಗ ನಾನು ಕೊಡೋದ್ಕಿಂತ ಅವ್ರು ಹೇಳಿದ್ರೆ ಇನ್ನೂ ರೈತರಿಗೆ ತಿಳುವಳಿಕೆ ಮತ್ತೆ ಮನವರಿಕೆ ಆಗ್ತದೆ.
ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲ್ಲೂಕು. ನಾವು ಸಹ ಈ ಒಂದು ಡಿ ಜೆ ಹೈಬ್ರಿಡ್ ತೆಂಗಿನ ತಳಿಯನ್ನ ನಾವು ಇಟ್ಟಿದ್ದೀವಿ. ಸುಮಾರು ಎಂಟು ವರ್ಷ ಆಗಿದೆ. ನಮ್ದು ಬಹಳ ಚೆನ್ನಾಗಿ ಬರ್ತಾ ಇದೆ. ಸುಮಾರು ಒಂದು ಇನ್ನೂರ ಎಪ್ಪತ್ತು ಸಸಿಗಳನ್ನ ನಾನು ಇಟ್ಟಿದ್ದೀನಿ. ಒಳ್ಳೆ ಚೆನ್ನಾಗಿ ಬರ್ತಾ ಇದೆ, ಒಳ್ಳೆ ಸೈಜ್ ಇದೆ. ಆಲ್ರೆಡಿ ನಾನು ಅಲ್ಲೇ ಇದರಿಂದ ಕೊಬ್ಬರಿನೂ ಸಹ ನಾನು ಮಾಡಿದ್ದೀನಿ. ಒಳ್ಳೆ ತೂಕ ಬರ್ತದೆ. ಸುಮಾರು ಮೊನ್ನೆ ನಂದು ಹೊಡೆದಂಥ ಸಂದರ್ಭದಲ್ಲಿ ನಾನ್ನೂರ ನಲವತ್ತು ಗ್ರಾಮು ಒಂದು ಕೊಬ್ಬರಿ ಉಂಡೆ ಬಂದಿತ್ತು. ಒಳ್ಳೆ ಚೆನ್ನಾಗಿ ಬರ್ತದೆ. ಒಟ್ಟಾರೆ ಚೆನ್ನಾಗಿ ಮೇಂಟೈನ್ ಮಾಡಬೇಕು ಇದನ್ನ. ಚೆನ್ನಾಗಿ ಮೇಂಟೈನ್ ಮಾಡಿದ್ರೆ ಒಳ್ಳೆ ನಮಗೆ ಉತ್ಪಾದನೆ ನಮಗೆ ಬರ್ತದೆ. ಈಗ ಹೇಗೆ ಇವ ಇದು ಒಂಥರ ಸೀಮೆ ಹಸು ಇದ್ದಾಗೆ. ಈ ನಾಟಿ ಹಸುಗಳಿಗೆ ನಾವು ಎಷ್ಟೇ ಕೊಟ್ಟರು ಸಹ ಗುಣಮಟ್ಟ ಚೆನ್ನಾಗಿರುತ್ತೆ, ಆದ್ರೆ ನಮಗೆ ಹೆಚ್ಚಿನ ಒಂದು ಉತ್ಪಾದನೆ ಬರೋದಿಲ್ಲ. ಇದರಲ್ಲಿ ಹೆಂಗೆ ಅಂತಂದ್ರೆ ನಾವು ಹೆಚ್ಚಿನ ಒಂದು ಬಂಡವಾಳವನ್ನ ನಾವು ಗೊಬ್ಬರವನ್ನ ಕೊಟ್ರೆ ಹೆಚ್ಚಿನ ಆದಾಯವನ್ನು ನಾವು ಪಡಿಬೋದು. ನಾವು ನಿರ್ಲಕ್ಷ್ಯ ಮಾಡಿದ್ರೆ ಇದು ನಿರ್ಲಕ್ಷ್ಯ ಆಗುತ್ತೆ. ಅದರಿಂದ ಇದು ಒಳ್ಳೆ ತಳಿ, ಪರವಾಗಿಲ್ಲ, ಚೆನ್ನಾಗಿದೆ. ರೈತ ಬಾಂಧವರು ಇದನ್ನೆಲ್ಲನ ಮಾಡಬಹುದು.
ಸುಮಾರು ನೀವು ಎಷ್ಟು ಎಕರೆಗೆ ಹಾಕಿದ್ದೀರಾ ಸರ್ ಇದು?
ಸುಮಾರು ನಂದು ನಾಲ್ಕು ಎಕರೆಗೆ ಇದೆ. ಆ ಸುಮಾರು ಎಂಟು ವರ್ಷದ್ದು. ತಿರ್ಗಾ ಮತ್ತೆ ಇನ್ನೊಂದು ಎರಡು ಎಕರೆಗೆ ಮಾಡಿದೀವಿ ಒಂದು ನೂರು ಗಿಡನ. ಆ, ಅದು ಒಂದು ಎರಡು ಒಂದು ಸುಮಾರು ನಾನ್ನೂರು ಸಸಿ ನಾವು ತಗೊಂಡಿದ್ದೀವಿ ಸರ್.
ಎಷ್ಟು ಸೊಸಿ ತಗೊಂಡಿದ್ದೀರಾ ಸರ್ ಇಲ್ಲಿ?
ನಾನ್ನೂರು ಸಸಿ ಎರಡು ಕಡೆ ಮಾಡಿದ್ವಿ. ಚೆನ್ನಾಗಿ ಬಂದಿದೆ ಸಸಿಗಳು, ಪರವಾಗಿಲ್ಲ. ರೈತರು ಇದು ಇದು ಮೂರನ್ನು ನಾವು ಮೂರನ್ನು ನಾವು ಇದು ಮಾಡಿದ್ವಿ.
ಸರ್ ಎಳ್ನೀರು ಆಗಿರ್ಬೋದು, ಕಾಯಿ ಬಗ್ಗೆ ಮತ್ತೆ ಕೊಬ್ಬರಿ, ಇದು ಮೂರದ ನೀವು ಅಭಿಪ್ರಾಯ ಹೇಳಿ ಸರ್.
ಇವತ್ತು ತೆಂಗಿ ಎರಳಿ ಎಳ್ನೀರನ್ನ ನಾವು ಮೂವ ಮೂವತ್ತು ಮೂವತ್ತೈದು ರೂಪಾಯಿಗೆ ನಾವು ಮಾರಾಟ ಮಾಡ್ತಾ ಇದೀವಿ. ತೆಂಗಿನಕಾಯಿ ಬಂದು ಇವತ್ತು ನಲವತ್ತೆಂಟು ಐವತ್ತು ರೂಪಾಯಿ ಕೆಜಿ ಇದೆ. ಕೆಜಿ
ಸರ್ ಸುಮಾರು ಒಂದ್ ಮರದಲ್ಲಿ ಎಷ್ಟು ಇಳುವರಿ ಬರ್ಬೋದು ಸರ್?
ಒಂದು ಚೆನ್ನಾಗಿ ಉತ್ಪಾದನೆ ಬಂದು ನೂರೈವತ್ತರಿಂದ ಇನ್ನೂರು ಕಾಯಿಗಳು ಬರ್ತದೆ ಆಲ್ರೆಡಿ. ಮಾಡಿ ಒಟ್ಟಲ್ಲಿ ನಾವು ಚೆನ್ನಾಗಿ ನಾವು ಮ್ಯಾನೇಜ್ ಮಾಡ್ದಂಗೆ ಬರ್ತದೆ. ಯಾಕೆಂದ್ರೆ ಸುಮ್ಮನೆ ಈಗ ನಾವು ಹೇಳ್ಬೋದು ನಾನ್ನೂರು ಐನೂರು ಅಂತ ಹೇಳ್ಬೋದು, ಅದೆಲ್ಲ ನಾನು ಯಾಕೆಂದ್ರೆ ನಾವು ಮಾಡ್ತಾ ಇರೋದು ನಾವು ಅವರೇಜು ಒಂದು ನೂರೈವತ್ತರಿಂದ ಇನ್ನೂರು ಕಾಯಿ ನಮ್ಮ ತೋಟದಲ್ಲಿ ಬರುತ್ತೆ, ತೊಂದರೆ ಏನಿಲ್ಲ, ಚೆನ್ನಾಗಿದೆ. ಆಮೇಲೆ ಕೊಬ್ಬರಿನೂ ಸಹ ನಾನು ಆಲ್ರೆಡಿ ನಮ್ಮಲ್ಲಿ ಕೊಬ್ಬರಿ ಚೆನ್ನಾಗಿ ಬರ್ತಾ ಇದೆ. ನಾನು ಆಲ್ರೆಡಿ ಕೊಬ್ಬರಿನೂ ಸಹ ನಾನು ಇದು ಮಾಡಿದ್ದೀನಿ. ನಂದೆಲ್ಲ
ಸರ್ ಇಳುವರಿ ಎಲ್ಲ ಎಷ್ಟು ಎಷ್ಟು ವರ್ಷಕ್ಕೆ ಬರಕ್ ಸ್ಟಾರ್ಟ್ ಆಗುತ್ತೆ ಸರ್ ಕರೆಕ್ಟಾಗಿ?
ಸರ್ ಇದು ನನಗೆ ಎರಡೂವರೆ ವರ್ಷಕ್ಕೆ ಒಂಬಳೆ ಸ್ಟಾರ್ಟ್ ಆಯಿತು, ಮೂರುವರೆ ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆಯ್ತು ಇಳುವರಿ.
ಹೋಗೋಣ ಅಂತ ನಾವು ನಾರ್ತ್ ಕರ್ನಾಟಕ ಬಿಜಾಪುರ ಡಿಸ್ಟಿಕ್ಕು ತಾಳಿಕೋಟೆ ತಾಲೂಕಿನವರು. ನಾವು ಆ್ಯಕ್ಚುಲಿ ತೆಂಗು ಬೆಳಿಬೇಕಂತ ನಾವು ಪ್ಲ್ಯಾನ್ ಮಾಡಿದಾಗ ನಮ್ಮ ಕಡೆ ಯಾರೂ ತೆಂಗು ಬೆಳೆಯಲ್ಲ. ಆದರೂ ತೆಂಗಿನಿಂದ ಅಂದರೆ ಒಂದು ಸ್ವಲ್ಪ ಲೇಬರ್ ಕಾಸ್ಟ್ ಅದೆಲ್ಲ ಕಮ್ಮಿ ಆಗುತ್ತೆ ಅಂತ ನಾವು ವಿಚಾರ ಮಾಡಿದ್ವಿ. ಯಾಕಂದ್ರೆ ಮನೆ ಮುಂದೆ ತೆಂಗು ಬೆಳೀತಾರಂದ್ರೆ ಇಷ್ಟು ಕಾಯಾಗಿರುತ್ತೆ, ನಾವು ಕರೆಕ್ಟಾಗಿ ಪ್ರಾಪರಾಗಿ ಮೇಂಟೈನ್ ಮಾಡಿದ್ರೆ ಯಾಕಂದ್ರೆ ಆಗಲ್ಲ ಅಂತೇಳಿ ಚಾಲೆಂಜ್ ಆಗಿ ತೊಗೊಂಡು ತೆಂಗಿನ ಗಿಡ ಪ್ಲ್ಯಾನ್ ಮಾಡಿದೆ. ಅವತ್ತಿನಾಗ ಯಾವ ಸಸಿ ನೆಡಬೇಕು ಅಂತೇಳಿ ವೆರೈಟಿ ಮಾಡಿದಾಗ ನಿಮಗೆ ಡಿ ಜೆ ಒಳ್ಳೆ ಇದು ಅಂತ ಕೇಳಿದೆ, ಗೊತ್ತಾಯಿತು. ಆದರೆ ಕಾಸ್ಟ್ಲಿ ಅನ್ನಿಸ್ತಾರೆ ನಮಗೆ ಅವಾಗ. ನಾವು ಆ್ಯಕ್ಚುಲಿ ವಿತ್ ಬ್ಯಾಗ್ ತೊಗೊಂಡಾಗ ನಮಗೆ ಏಳ್ನೂರ ಐವತ್ತು ರೂಪಾಯಿ ಒಂದು ತೊಗೊಂಡೆವು. ಬಟ್ ಅವಾಗ ನಮಗೆ ಕಾಸ್ಟ್ಲಿ ಅನ್ನಿಸ್ದಾಗ ಏನಾಯಿತು, ಹಚ್ಚಿ ನೋಡೋಣ ಅಂತ ಫಸ್ಟ್ ಬ್ಯಾಚ್ ನಾವು ಹಂಡ್ರೆಡ್ ಆ್ಯಂಡ್ ಟೆನ್ ಗಿಡ ಹಚ್ಚಿದ್ದೀವಿ. ಬಟ್ ಅದು ಒಂದು ಸ್ವಲ್ಪ ನಮಗೆ ಒಳ್ಳೆ ಇಂಪ್ರೂವ್ಮೆಂಟ್ ಅನ್ನಿಸ್ತು ಒಂದು ಇಯರಲ್ಲಿ, ಅದ್ರ ಬೆಳವಣಿಗೆ ಅದೆಲ್ಲ ಅದೆಲ್ಲ ನೋಡ್ಕೊಂಡು ಮತ್ತೆ ನಾವು ಸೆಕೆಂಡ್ ಬ್ಯಾಚ್ ಮತ್ತೊಂದು ಒನ್ ಫಿಫ್ಟಿ ಗಿಡ ತರಿಸಿ ಟೋಟಲ್ ನಮ್ಮ ಹತ್ರ ತ್ರೀ ಟ್ವೆಂಟಿ ಫೈವ್ ಗಿಡ ಇದ್ದಾವೆ. ಅದರಲ್ಲಿ first batch hundred and ten ಗಿಡದಲ್ಲಿ ನಮ್ದು ಈಗ ಒಂದನೇ ವರ್ಷ ಇಳುವರಿ ಮೂರು ವರ್ಷಕ್ಕೆ ಕಾಯಿ ಕೊಟ್ಟಿದ್ದಾವೆ. ಒಂದು ಲಾಸ್ಟ್ ಇಯರ್ ನಾವು ಅರವತ್ತೈದು ಕಾಯಿ ನಾವು ಹಾರ್ವೆಸ್ಟಿಂಗ್ ಮಾಡಿ ಮೂವತ್ತೆಂಟು ರೂಪಾಯಿದಂಗೆ ನಮ್ಮ ತೋಟಕ್ಕೆ ಬಂದೇನೆ ತೊಗೊಂಡೋಗಿದ್ದಾರೆ. ಬಟ್ ಅದರಲ್ಲಿ ಇಲ್ಲಿ ಸೆಕೆಂಡ್ ಬ್ಯಾಚ್ ಈ ಸದ್ಯ ಕಾಯಿ ಆಗ್ತಾ ಇದ್ದಾವೆ. ನಮ್ಗೆ ಎಕ್ಸ್ಪೀರಿಯನ್ಸ್ ಪ್ರಕಾರ ಇದರಲ್ಲಿ around four hundred four fifty to six hundred M L ನಮಗೆ ವಾಟರ್ ಸಿಗುತ್ತೆ. ನೀವು ಮೆಜರ್ಮೆಂಟ್ ಮಾಡಿ ಕುಡಿಬೋದು ನೀರು. ಈ ಸದ್ಯ ಆದ್ರ ಎಕ್ಸ್ಪೀರಿಯನ್ಸ್ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು. ಬಟ್ ನಮಗವ್ರ ಕಂಪ್ನಿಯವ್ರು ಹೇಳಿದ್ದು ನಮಗೆ ತ್ರೀ ಫಿಫ್ಟಿಯಿಂದ ಫೋರ್ ಫಿಫ್ಟಿ ಎಮ್ ಎಲ್ ಅಂತ. ಬಟ್ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾವು ಈ ಸದ್ಯ ಯಾವುದೇ ಕಾಯಿ ಹೊಡೆದ್ರು ನಮಗೆ ಫೋರ್ ಫಿಫ್ಟಿಯಿಂದ six hundred M L water ಇದೆ. ಬಟ್ ಈ ಸದ್ಯ ಇನ್ನೂ ನಮ್ದು ಇದು ನಾಲ್ಕನೇ ವರ್ಷ, ಅಂತ ಪರಿ ಇಳುವರಿ ಏನು ಬಂದಿಲ್ಲ. ಒಂದು ಗಿಡದಿಂದ ನಲ್ವತ್ತು ಐವತ್ತು ಕಾಯಿ ಈ ರೀತಿ ಆಗ್ತಾ ಇದ್ದಾವೆ. ಬಟ್ ಮುಂದಿನ ಇದ್ರೊಳಗೆ ಮತ್ತೆ ಇನ್ನೊಂದು ನಾವು ಏನು ಮಾಡಿದ್ದೀವಿ ಅಂದರೆ full ninety five percent organic ಇದೆ ನಮ್ದು. ನಾವು ಯಾವುದೇ ಫರ್ಟಿಲೈಸರ್ ಯೂಸ್ ಮಾಡಿಲ್ಲ ಇಲ್ಲಿವರೆಗೆ. ಏನೋ ರಿಯರ್ ಇವರು ಒಂದು ಸ್ವಲ್ಪ ಇದು ಹೇಳಿದ್ರಂದ್ರೆ ಅದಕ್ಕಾಗಿ ಸ್ವಲ್ಪ ಯೂಸ್ ಮಾಡಿದ್ದೇವೆ. ಬಟ್ ನೈಂಟಿ ಫೈವ್ ಪರ್ಸೆಂಟ್ ನಮ್ಮದು ಆರ್ಗ್ಯಾನಿಕ್ ಇದೆ. ಹಿಂಗಾಗಿ ಒಂದು ಸ್ವಲ್ಪ ಇಳುವರಿ ಏನೋ ಲೇಟ್ ಆಗ್ಬೋದು ಅಂತ ನಮ್ದು ಹೋಪು. ನಮ್ಗೆ ಒಳ್ಳೆ ಇಂಪ್ರೂವ್ಮೆಂಟ್ ಅನಿಸಿದೆ. ಬಟ್ ಇನ್ನೊಂದು ನಾವು ಸರ್ ನಮ್ದು around three twenty five plants ಅಂದರೆ ಅರೌಂಡ್ ಫೋರ್ ಎಕರ್ಸ್ ಇದೆ.
ಸುಮಾರು ಎಷ್ಟು ಎಕರೆಗೆ ಹಾಕಿದ್ದೀರಾ ಸರ್ ನೀವು?
Four four point five acre ಆಗುತ್ತೆ. ಯಾಕಂದರೆ
ಇವಾಗ ಉತ್ತರ ಕರ್ನಾಟಕದಲ್ಲೇ ತುಂಬಾ ಅಪರೂಪವಾಗಿ ಹೇಳ್ತಾ ಇದ್ದೀರಾ ನೀವು ತೆಂಗು ಅಂತ.
ಬಟ್ ಮಾಡಿದ್ದೀವಿ. ಬಟ್ ಯಾಕಂದರೆ ನಮ್ಮ ಕಡೆ ಯಾರು ಬೆಳೆಯಲ್ಲ, ಈ ಕಡೆ ಆಗಲ್ಲ ತೆಂಗ್ ಅಂತ ಹೇಳಿದ್ರೆ. ಬಟ್ ನಾವು ಬೆಳೀತಾ ಇದ್ದೇವೆ. ಬಟ್ ಅಷ್ಟೊಂದು ನಾವು ತೋರ್ಸೋಷ್ಟೇನು ಇಂಪ್ರೂವ್ಮೆಂಟ್ ಆಗಿಲ್ಲ. But we are happy. Mostly ಇನ್ನೊಂದು ವರ್ಷ ಎರಡು ವರ್ಷಕ್ಕೆ ನಮ್ಮದು ಮಾಡರ್ನ್ ಪ್ಲಾಂಟ್ ಆದಂಗೆ ಆಗುತ್ತೆ. ಯಾಕಂದರೆ ಅದು ಹೈವೇಕ್ ಇದೆ ನಮ್ಮ ಪ್ಲಾಂಟ್. ಬಟ್ ಹಿಂಗಾಗಿ ನೋಡೋರಿಗೆ ಅದಕ್ಕೆ ಬಟ್ ಯಾರು ಕುಡಿದಾರೋ ಅವ್ರಿಗೆ ಒಳ್ಳೆ ಟೇಸ್ಟ್ ಇದೆ ಅಂತ ಹೇಳ್ತಾರೆ. ಅವ್ರು ಕುಡಿದವ್ರು ಒಳ್ಳೆ ಬಂದು ಎನ್ಕ್ವೈರಿ ಮಾಡ್ತಾರೆ, ಸರ್ ನಮ್ಗೆ ಕೊಡಿ ಇದೆ ಅಂತ ಹೇಳ್ತಾರೆ. ಯಾಕಂದರೆ ನೀವು ಹೊರಗಡೆ ಮೂರು ಕಾಯಿ ಕುಡಿದ್ರು ಇಷ್ಟು ಹಾಲು ಕುಡಿಯೋಕ್ಕಾಗಲ್ಲ. ನೀವು ಹೊರಗಡೆ ಒಂದು ಮೆಜರ್ಮೆಂಟ್ ಮಾಡ್ಕೊಂಡ್ರೆ ಒಬ್ರು ಕುಡಿದವ್ರು ಹೇಳ್ತಾರೆ ನಮಗೆ ಫೋರ್ ಫಿಫ್ಟಿ ಎಮ್ ಎಲ್ ಅಂದರೆ ಒಂದು ಚೆ ಒಂದು ಫುಲ್ ಚರಿಗೆ ತುಂಬುತ್ತೆ, ಒಂದು ನೀರು ಕುಡಿಯೋಕ್ಕೇ ಆಗಲ್ಲ ಅಷ್ಟು. ಈ ರೀತಿ ನಾವು ಮಾಡಿದ್ದೇವೆ. ಆದರೂ ಇನ್ನೂ ಏನೋ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಏನೋ ಒಳ್ಳೇದು ಮಾಡ್ಬೇಕಂತ ಇದೆ ಪ್ಲ್ಯಾನ್. ಬಟ್ ಇನ್ನು ನಾವು ಕೊಬ್ಬರಿ ಗಿಬ್ರಿ ಅಂತ ಏನು ಯಾವುದೂ ಪ್ಲ್ಯಾನಿಗೆ ಹೋಗಿಲ್ಲ. ಬಟ್ ಈ ಸತಿ ಇರೋತಕ್ಕಂಥ ಅದು ಎಳೆನೀರಿನೇ ಒಳ್ಳೆ ರೇಟ್ ಸಿಕ್ಕರೆ ನಮಗೆ ಅಡ್ಡಿಲ್ಲ. ನಮ್ಮದೇನು ಒಂದು ಟ್ರೀದಿಂದ ನಮ್ಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ನಮ್ಗೆ ಸಿಗ್ಬೇಕು ಇನ್ಕಮ್ ಒಂದು ಪ್ಲ್ಯಾಂಟಿಂದ. ಅಂದರೆ ನಮ್ಗೆ ಒಂದು ಅರೌಂಡ್ ತ್ರೀ ಹಂಡ್ರೆಡ್ ಪ್ಲ್ಯಾಂಟ್ ಅಂದ್ರೆ ಒಂದು ten to fifteen lakh income ಆಗುತ್ತೆ. ಅದರಲ್ಲಿ ಒಂದು ಫೈವ್ ಹಂಡ್ರೆಡ್ ಫೈವ್ ಲ್ಯಾಕ್ ನಮ್ಗೆ ಎಕ್ಸ್ಪೆಂಡಿಚರ್ ಹೋದ್ರು ಟೆನ್ ಲ್ಯಾಕ್ ನಮ್ಗೆ ಇಯರ್ಲಿ ಇನ್ಕಮ್ ಬರಬೇಕು. ಆ ರೀತಿ ಪ್ಲ್ಯಾನ್ ಇಟ್ಟು ನಾವು ಫೋರ್ ಇಯರ್ಸಿಂದ ಆ ರೀತಿ ಪ್ಲ್ಯಾನ್ ಇಟ್ಟು ಮಾಡಿದ್ದೀವಿ. ರೇಟ್ ಹೆಚ್ಚು ಕಮ್ಮಿ ಆಗ್ಬೋದು, ಬಟ್ ನಮಗೆ ಒಂದು ಪ್ಲ್ಯಾಂಟಿಗೆ around four thousand to five thousand rupees ಸಿಗಬೇಕು. ಸಿಕ್ಕರೆ ನಮ್ಮ ಕ್ಯಾಲ್ಕುಲೇಷನ್ ಪ್ರಕಾರ ಅರೌಂಡ್ ಟೆನ್ ಲ್ಯಾಕ್ ರುಪೀಸ್ ನಮ್ಗೆ ಇನ್ಕಮ್ ಆಗಬೇಕು ಇಯರ್ಲಿ. ಇದೊಂದು ತೆಂಗಿನ ಪಾರ್ಟ್ ಏನಂತ ಈ ರೀತಿ ಮಾಡಿ.